ಚುನಾವಣಾ ಕಾಲ ಆಗಿರೋದ್ರಿಂದ ಸ್ವಇಚ್ಛೆಯಿಂದ ಸಾಕಷ್ಟು ಜನ ಜನತಾದಳ ಮತ್ತು ಭಾರತೀಯ ಜನತಾ ಪಕ್ಷವನ್ನು ತೊರೆದು ಇವತ್ತು Congress ಪಕ್ಷವನ್ನ ಬೆಂಬಲಿಸಬೇಕು ಅಂತ ಬರ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಮ ಮೇಲಿನ ಜವಾಬ್ದಾರಿ ಕೂಡ ಜಾಸ್ತಿ ಆಗಿದೆ. ಸೊ ಅವರೆಲ್ಲರನ್ನೂ ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತ ಮಾಡ್ತೀನಿ.
ಸರ್, 28ಕ್ಕೆ ಪಕ್ಷ ಸೇರ್ಪಡೆ ಕಾರ್ಯಕ್ರಮ ಯಾವ ತರ ಸಿದ್ಧತೆ ನಡೆದಿದೆ?
ನಾಮಿನೇಷನ್.
ನಾಮಿನೇಷನ್?
28ನೇ ತಾರೀಕು ನಾಮಿನೇಷನ್ ಫೈಲ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಬೇಕಾದಂತ ಕಾರ್ಯಕರ್ತರನ್ನ ಕರೆ ಕೊಟ್ಟಿದ್ದೀನಿ, ಕಾರ್ಯಕರ್ತರೆಲ್ಲ ಬರಬೇಕು ಅಂತ ಬರ್ತಾರೆ.
ಅವತ್ತು ಯಾರು ಬರ್ತಾರೆ ಸರ್?
ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಪರಮೇಶ್ವರ್ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲರೂ ಇರ್ತಾರೆ.
ಸರ್,
ಸರ್, ಅವತ್ತಿನ ಕಾರ್ಯಕ್ರಮದ್ದು ಒಂದು ಸ್ವಲ್ಪ ಡೀಟೇಲ್ ಹೇಳಿ ಸರ್. ಅಂದ್ರೆ ಎಷ್ಟು ಗಂಟೆಗೆ?
11 ಗಂಟೆಗೆ. 11 ಗಂಟೆಗೆ.
ನಿನ್ನೆ ಒಂದು ಫಿಲಂ ಸ್ಟೋರಿ ಹೇಳಿದ್ರು Munirathna ಅವರು ಕನಕಪುರದಲ್ಲಿ, ರಾಮ ರಾವಣನ ಚುನಾವಣೆ ಇದು, ರಾಮನಿಗೆ ಓಟ್ ಹಾಕ್ತೀರಾ ರಾವಣನಿಗೆ ಓಟ್ ಹಾಕ್ತೀರಾ ಅಂತ ಹೇಳಿ
ನೀವೇ ಹೇಳಿದ್ರಲ್ಲ ಫಿಲಂ ಸ್ಟೋರಿ ಅಂತ, ನೀವೇ ಹೇಳಿದ್ರಲ್ರಿ
ಎಕ್ಸಾಂಪಲ್ ಕೊಟ್ಟು ಹೇಳಿದ್ರು ಸರ್ ಅವರು.
ಫಿಲಂ ಸ್ಟೋರಿ ಅದು.
ಪ್ರೊಡ್ಯೂಸರು ಸ್ಕ್ರಿಪ್ಟ್ ರೆಡಿ ಮಾಡ್ತಾ ಇದ್ದಾರೆ. ಚುನಾವಣಾ ಕಾಲ ಆಗಿರೋದ್ರಿಂದ ಸ್ವಇಚ್ಛೆಯಿಂದ ಸಾಕಷ್ಟು ಜನ ಜನತಾದಳ ಮತ್ತು ಭಾರತೀಯ ಜನತಾ ಪಕ್ಷವನ್ನು ತೊರೆದು ಇವತ್ತು Congress ಪಕ್ಷವನ್ನ ಬೆಂಬಲಿಸಬೇಕು ಅಂತ ಬರ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಮ ಮೇಲಿನ ಜವಾಬ್ದಾರಿ ಕೂಡ ಜಾಸ್ತಿ ಆಗಿದೆ. ಸೊ ಅವರೆಲ್ಲರನ್ನೂ ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತ ಮಾಡ್ತೀನಿ.
ಸರ್, 28ಕ್ಕೆ ಪಕ್ಷ ಸೇರ್ಪಡೆ ಕಾರ್ಯಕ್ರಮ ಯಾವ ತರ ಸಿದ್ಧತೆ ನಡೆದಿದೆ?
ನಾಮಿನೇಷನ್.
ನಾಮಿನೇಷನ್?
28ನೇ ತಾರೀಕು ನಾಮಿನೇಷನ್ ಫೈಲ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಬೇಕಾದಂತ ಕಾರ್ಯಕರ್ತರನ್ನ ಕರೆ ಕೊಟ್ಟಿದ್ದೀನಿ, ಕಾರ್ಯಕರ್ತರೆಲ್ಲ ಬರಬೇಕು ಅಂತ ಬರ್ತಾರೆ.
ಅವತ್ತು ಯಾರು ಬರ್ತಾರೆ ಸರ್?
ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಪರಮೇಶ್ವರ್ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲರೂ ಇರ್ತಾರೆ.
ಸರ್, ಅವತ್ತಿನ ಕಾರ್ಯಕ್ರಮದ್ದು ಒಂದು ಸ್ವಲ್ಪ ಡೀಟೇಲ್ ಹೇಳಿ ಸರ್. ಅಂದ್ರೆ ಎಷ್ಟು ಗಂಟೆಗೆ?
11 ಗಂಟೆಗೆ. 11 ಗಂಟೆಗೆ.
ಸರ್, ನಿನ್ನೆ ಒಂದು ಫಿಲಂ ಸ್ಟೋರಿ ಹೇಳಿದ್ರು Munirathna ಅವರು ಕನಕಪುರದಲ್ಲಿ, ರಾಮ ರಾವಣನ ಚುನಾವಣೆ ಇದು, ರಾಮನಿಗೆ ಓಟ್ ಹಾಕ್ತೀರಾ ರಾವಣನಿಗೆ ಓಟ್ ಹಾಕ್ತೀರಾ ಅಂತ ಹೇಳಿ
ನೀವೇ ಹೇಳಿದ್ರಲ್ಲ ಫಿಲಂ ಸ್ಟೋರಿ ಅಂತ, ನೀವೇ ಹೇಳಿದ್ರಲ್ರಿ
ಎಕ್ಸಾಂಪಲ್ ಕೊಟ್ಟು ಹೇಳಿದ್ರು ಸರ್ ಅವರು.
ಫಿಲಂ ಸ್ಟೋರಿ ಅದು.
ಪ್ರೊಡ್ಯೂಸರು ಸ್ಕ್ರಿಪ್ಟ್ ರೆಡಿ ಮಾಡ್ತಾ ಇದ್ದಾರೆ.